ಘಟಕ ಮುಂಡರಗಿ ವತಿಯಿಂದ ಮುಂಡರಗಿ ನಗರದಲ್ಲಿ ಕನಕ ಭವನದ ಶಂಕುಸ್ಥಾಪನೆಯ ಸಮಾರಂಭದ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪೂಜ್ಯ ಗುರುಗಳಾದಂಥ ಶ್ರೀಯುತ ಶ್ರೀಲಿಂಗಯ್ಯ ಗುರುವಿನ ಗುರುವಿನವರ ಅಡಿದಾವರುಗಳಲ್ಲಿ ಕೊಡಮಟ್ಟು, ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಶಂಕುಸ್ಥಾಪನೆಗೆ ಕಾರ್ಯಕ್ರಮಕ್ಕೆ ಆಗಮಿಸಿರತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಜನಪ್ರಿಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರ ಚಿರಂಜೀವಿಯಾದಂಥ ಶ್ರೀಯುತ ಯತೀಂದ್ರ ಸಿದ್ದರಾಮಯ್ಯ ಸಾಹೇಬರು, ವಿಧಾನ ಪರಿಷತ್ ಸದಸ್ಯರು, ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಜನಪ್ರಿಯ ರೋಣ ಮತಕ್ಷೇತ್ರದ ಶಾಸಕರು ಹಾಗೂ ಕರ್ನಾಟಕ ರಾಜ್ಯ ಖನಿಜದ ನಿಗಮದ ಅಧ್ಯಕ್ಷರಾದಂಥ ಶ್ರೀಯುತ ಜಿ ಎಸ್ ಪಾಟೀಲ್ ಸಾಹೇಬ್ರೆ, ಅದೇ ರೀತಿ ಕಾರ್ಯಕ್ರಮದಲ್ಲಿ ಉಪಸ್ಥಿತಿರ್ತಕ್ಕಂಥ ಇದು ವಾಯು ಎಸ್ಕಾಂ ಎಸ್ಕಾಂ ಅಧ್ಯಕ್ಷರಾದಂಥ ಮಾನ್ಯ ಶ್ರೀ ಅಜ್ಜಂಪೀರ್ ಶಾ ಖಾದ್ರಿ ಸಾಹೇಬ್ರೆ, ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರ್ತಕ್ಕಂಥ ಅದೇ ರೀತಿ ಹಿರಿಯರಾದಂಥ ಶ್ರೀಯುತ ಚಂದ್ರ ಸುಳ್ಳಗಡ್ಡಿ ಅವರೇ, ಹಿರಿಯರಾದಂಥ ಹಿರಿಯರು ನ್ಯಾಯವಾದಿಗಳು, ನಮ್ಮ ಹಾಲುಮತ ಮಹಾಸಭಾದ ಹಾಲುಮತ ಸಭಾದ ಹಿರಿಯರಾದಂಥ ಶ್ರೀಯುತ we are Gudisagar Gudisagar ಸಾಹೇಬ್ರೆ, ಅದೇ ರೀತಿ ಮುಂದರಿ ಇದು ಗದಗ ಜಿಲ್ಲಾ ಕುರುಬರ ಸಂಘದ ಅಧ್ಯಕ್ಷರಾದಂಥ ಶ್ರೀಯುತ ಎಫ್ ಫಕೀರಪ್ಪಣ್ಣನವರೇ, ಸೋಂಪೂರ್ ಅವರೇ, ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರ್ತಕ್ಕಂಥ ಸ್ನೇಹಿತರಾದಂಥ ಹೇಮಂತ್ ಗೌಡ್ ಪಾಟೀಲ್ ಅವರೇ, ರುದ್ರಗೌಡ್ರ ಅವರೇ, ಎಚ್ ಡಿ ಪೂಜಾರಿ ಅವರೇ, ಶಿವಣ್ಣ ಅವರೇ, ಅದೇ ರೀತಿ ರಾಮಕೃಷ್ಣ ರೊಳ್ಳಿ ಅವರೇ, ಅದೇ ರೀತಿ ಹಿರಿಯರಾದಂಥ ಡಾಕ್ಟರ್ ಬಸವರಾಜ್ ಮೇಟಿ ಅವರೇ, ಮಹಿಳಾ ಘಟಕದ ಅಧ್ಯಕ್ಷರಾದಂಥ ಶ್ರೀಮತಿ ಬಳ್ಳಾರಿ ಅವರೇ, ಅದೇ ರೀತಿ ನೌಕರರ ಘಟಕದ ಅಧ್ಯಕ್ಷರಾದಂಥ ಶ್ರೀಯುತ ಎಸ್ ಬಿ ರಾಮೇನಹಳ್ಳಿ ಅವರೇ, ಇದೀಗ ನಿರ್ಗಮ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿ ನಿರ್ಗಮಿಸಿದಂಥ ನಮ್ಮ ಶಿರಹಟ್ಟಿ ಮತಕ್ಷೇತ್ರದ ಶಾಸಕರಾದಂಥ ಶ್ರೀಯುತ ಚಂದ್ರಮಣಿ ಸಾಹೇಬ್ರೆ, ಬಿಜೆಪಿ ಮಂಡಳ ಅಧ್ಯಕ್ಷರಾದಂಥ ಶ್ರೀಯುತ ಹಾವನಾಳ್ ಅವರೇ, ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ಬಂಧುಗಳೇ, ಈ ಸಂದರ್ಭದಲ್ಲಿ ಇದು ಬಹಳ ಅತಿ ಒಂದು ವಾರದಾಗ ಆಯೋಜನೆ ಮಾಡಿದಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮನ ನಾವು ಬಹಳ ಸಿಂಪಲ್ ಆಗಿ ಇಲ್ಲೇ ಊರಿನ ಹಿರಿಯರು ಗಣ್ಯರು ಎಲ್ಲ ಕುಡ್ಕೊಂಡು ಗುದ್ಲಿ ಪೂಜೆ ಮಾಡಿ ಈ ಕನಕ ಭವನ ಪ್ರಾರಂಭ ಮಾಡಬೇಕು ಅಂತ ಒಂದು ವಿಚಾರದಾಗಿದ್ವಿ. ಆದ್ರೆ ನಮ್ಮ ಗದಗ ಜಿಲ್ಲಾ ಕುರುಬರ ಸಂಘದ ಹಿರಿಯರಾದಂಥ ಶಶಿ ರೊಳ್ಳಿಯವರು ತಮ್ಮ ಒಂದು ಹಾಸ್ಟೆಲ್ನ ಮೇಲೆ ಒಂದು ಒಂದು ಯಾವುದೋ ಒಂದು ಭೋಜನ ಶಾಲೆ ಕಟ್ಟಿದ್ರು. ಅದನ್ನ ಉದ್ಘಾಟನೆಗೆ ನಮ್ಮ ಯತೀಂದ್ರ ಸಾಹೇಬರು ಬರ್ತಾರಂತ ಗೊತ್ತಾಯ್ತು. ಹಿಂಗಾಗಿ ನಾವು ಇದನ್ನ ತಾಬಡ್ತೋಡು ಒಂದು ವಾರದಾಗ ಆಯೋಜನೆ ಮಾಡಿದಂಥ ಕಾರ್ಯಕ್ರಮ. ಇದಕ್ಕೆ ಇದನ್ನ ಆಯೋಜನೆ ಮಾಡಕ ಜಾಸ್ತಿ ಸಮಯ ಸಿಕ್ಕಿದ್ದಿಲ್ಲ. ಆದ್ರೂ ಕೂಡ ತಾವೆಲ್ಲರೂ ಹಾಲು ಮತ ಸಮಾಜ ಹಾಲು ಮತ ಸಮಾಜದವರಂತ ಅಷ್ಟೇ ಅಲ್ಲ, ಎಲ್ಲಾ ಸಮಾಜದವರು, ಇವತ್ತು ಮುಸಲ್ಮಾನ ಸಮಾಜ ಇರ್ಬೋದು, ವಾಲ್ಮೀಕಿ ಸಮಾಜ ಇರ್ಬೋದು, ಲಿಂಗಾಯತ ಸಮಾಜ, ಎಲ್ಲಾ ಸಮಾಜದವರು ಇಲ್ಲಿ ಸೇರಿದ್ರಿ. ಎಲ್ಲರಿಗೂ ನಾವು ಆಹ್ವಾನ ಕೊಟ್ಟಿದ್ವಿ. ಆ ಪ್ರಕಾರ ಎಲ್ಲರೂ ಬಂದಿದ್ದೀರಿ. ನಿಮ್ಗೆಲ್ಲರಿಗೂ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ.
ಬಂಧುಗಳೇ, ಇದು ಏನ್ ಕನಕ ಭವನ ನಿರ್ಮಾಣ ಮಾಡಕತ್ತಿದ್ದು ಕೇವಲ ಒಂದು ಆರು ತಿಂಗಳಲ್ಲಿ ಕೂಡಿದಂತ ಒಂದು ಇದು ಏನೋ ಪ್ರಾಜೆಕ್ಟ್. ಇದು ಆರು ತಿಂಗಳಿಂದ ನಮ್ಮ ಕನಕ ಭವನಕ್ಕೆ ಮುಂಡ್ರಿಗೆಯಲ್ಲಿ ಜಾಗ ಈ ಈ- ಈ ಜಾಗ ಸಿಕ್ಕಿದ್ದಿಲ್ಲ. ಈ ಜಾಗ ಸಿಕ್ಕ ಕೇವಲ ಒಂದು ನಾಲ್ಕು ತಿಂಗಳಾತು. ಸರ್ಕಾರಕ್ಕ ನಮ್ಮ ಮುಂಡ್ರಿಗಿ ತಾಲೂಕು ಕುರುಬರ ಸಂಘದ ವತಿಯಿಂದ ಒಂದು ಕನಕ ಭವನ ಕಟ್ಟಕ್ಕೆ ಒಂದು ಹತ್ತು ಗುಂಟೆ ಜಾಗ ಬೇಕು ಅಂತಂದು ನಮ್ಮ ಸಂಘದ ಅಧ್ಯಕ್ಷರು ಅರ್ಜಿ ಕೊಟ್ಟಿದ್ರು. ಆ ಅರ್ಜಿನ ಪರಿಗಣನೆ ತಗೊಂಡು ನಮ್ಮ ಮುಂಡರಗಿ ಪುರಸಭಾ ಸದಸ್ಯರಾಗಿ ಅಧ್ಯಕ್ಷರು ಎಲ್ಲರೂ ಸೇರಿ ಬಹಳ ಅದನ್ನ ಇಂಟ್ರೆಸ್ಟ್ ತಗೊಂಡು ಮುಂಡರಗಿ ತಾಲೂಕು ಕುರುಬರ ಸಂಘಕ್ಕೆ ಕನಕ ಭವನ ಕಟ್ಟಕ್ಕೆ ಒಂದು ಹತ್ತು ಗುಂಟೆ ಜಾಗ ಸ್ಯಾಂಕ್ಷನ್ ಮಾಡ್ರಿ ಅಂತಂದು ಅವರೆಲ್ಲರೂ ಸರ್ವಾನುಮತದಿಂದ ಠರಾವು ಮಾಡಿ ಮೇಲೆ ನಗರಾಭಿವೃದ್ಧಿ ಇಲ- ಇಲಾಖೆ ಕಳಿಸಿದಾಗ ಅಲ್ಲಿ ನಮ್ಮ ಹಿರಿಯರಾದಂತ ಎಲ್ಲ ಹಿರಿಯರು ಫಕೀರಪ್ಪಣ್ಣವ್ರನ್ನ ಹಿಡ್ಕೊಂಡು ನಮ್ಮ ವಾಸಣ್ಣರು ಇರ್ಬೋದು, ವಾಯನಗೌಡರು ಇರ್ಬೋದು, ಮುಖ್ಯವಾಗಿ ಹೇಳ್ಬೇಕಂದ್ರ ನಮ್ಮ ನೆಚ್ಚಿನ ನಾಯಕರಂತ ಶ್ರೀಯುತ ಜಿ ಎಸ್ ಪಾಟೀಲ್ ಸಾಹೇಬರು ಈ ಕಾ ಈ ಒಂದು ಪ್ರಾಜೆಕ್ಟ್ಗೆ ಬೆನ್ನೆಲುಬಾಗಿ ನಿಂತಾರಂದ್ರೆ ನಾವು ಬಹಳ ಅತಿ ಹೆಮ್ಮೆಯಿಂದ ಹೇಳಕ್ ಇಷ್ಟಪಡ್ತೀವಿ. ಕೇವಲ ಜಾಗ ಸ್ಯಾಂಕ್ಷನ್ ಮಾಡೋದಲ್ಲ ಅಷ್ಟ ಅಲ್ಲ, ಇವತ್ತು ಇವತ್ತು ಒಂದು ನಾಲ್ಕು ಕೋಟಿ ರೂಪಾಯಿ ಇದಕ್ಕೆ ನಾಲ್ಕು ಕೋಟಿ ರೂಪಾಯಿ ಎಸ್ಟಿಮೇಟ್ ಮಾಡಿದ್ವಿ. ಅದಕ್ಕೆ ಒಂದನೇ ಗ್ರಾಂಟ್ ಒಂದೂವರೆ ಕೋಟಿ ರೂಪಾಯಿ ನಮ್ಗೆ ಒಂದೇ ಒಂದೂವರೆ ಕೋಟಿ ರೂಪಾಯಿ ಬಂದೈತಿ. ಈ ಇದಕ್ಕ ನಿಜವಾಗ್ಲೂ ಯತೀಂದ್ರ ಸಾಹೇಬರು, ಅದೇ ರೀತಿ ನಮ್ಮ ಜಿ ಎಸ್ ಪಾಟೀಲ್ ಸಾಹೇಬರು ಕೇವಲ ಅದು ಫೈಲ್ ನಂಬರ್ ಹೇಳ್ತಾರೆ ಅವರು, ಇಂಥ ಫೈಲ್ ಇಂಥದ್ದು ಇಂಥ ಐತಿ ಹೋಗ್ರಪ್ಪ ಅಂತಂದು ನಮ್ಗೆ ನಿರ್ದೇಶನ ನೀಡಿದ್ರು. ಆ ರೀತಿ ಯತೀಂದ್ರ ಸಾಹೇಬರಿಗೆ ನಮ್ಮ ಮುಂಡ್ರಿಗಿ ತಾಲೂಕು ಕುರುಬರ ಸಂಘದ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನ ಈ ಸಂದರ್ಭದಾಗ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಇವತ್ತು ಒಂದೂವರೆ ಕೋಟಿ ರೂಪಾಯಿ ಹಿಂದುಳಿದ ವರ್ಗದ ಇಲಾಖೆಯಿಂದ ಸಿಗೋದು ಅಷ್ಟೊಂದು ಈಸಿ ಅಲ್ಲ ಕನಕ ಭವನ ಕಟ್ಟಕ. ಅಂತದ್ರಾಗ ಒಂದೂವರೆ ಕೋಟಿ ಕೊಟ್ಟರಂದ್ರ ನಾವು ನಿಜವಾಗ್ಲೂ ಬಹಳ ಋಣಿಯಾಗಿರ್ಬೇಕಾಗತ್ತೆ ನಮ್ಮ ಯತೀಂದ್ರ ಸಾಹೇಬರಿಗೆ, ಅದೇ ರೀತಿ ನಮ್ಮ ಜಿ ಎಸ್ ಪಾಟೀಲ್ ಸಾಹೇಬರಿಗೆ. ಅದೇ ರೀತಿ ನಮ್ಮ ಸ್ನೇಹಿತರಾದಂತ ಶ್ರೀಯುತ ರಾಮಕೃಷ್ಣ ರೋಳಿ ರೋಳಿ ಅವರು ಕೂಡ ಇದರಲ್ಲಿ ಅವ್ರದ್ದು ಒಂದು ಹೆಚ್ಚಿನ ಪಾಲೈತಿ. ಈ ಒಂದು ಒಂದೂವರೆ ಕೋಟಿ ರೂಪಾಯಿ ಸ್ಯಾಂಕ್ಷನ್ ಹಾಕ ಅವ್ರದ್ದು ಕೂಡ ಒಂದೂವರೆ ಕೋಟಿ ರೂಪಾಯಿ ಸ್ಯಾಂಕ್ಷನ್ ಅವ್ರ ಹೆಚ್ಚಿನ ಪಾಲೈತಿ. ಅವ್ರನ್ನೂ ಕೂಡ ಈ ಸಂದರ್ಭದಲ್ಲಿ ನಾನು ನೆನೆಯಕ್ಕೆ ಇಷ್ಟಪಡ್ತೀನಿ ನಮ್ಮ ಕುರುಬರ ಸಂಘದ ವತಿಯಿಂದ, ಹಾಲುಮತ ಮಹಾಸಭಾದ ವತಿಯಿಂದ. ಬಂಧುಗಳೇ, ಈ ನಮ್ಮ ಇದು ಏನು ಹತ್ತು ಗುಂಟೆ ಜಾಗ ಐತಲ್ಲ, ಒಂದು ನೂರ ಅರವತ್ತೈದು ಫೂಟ್ ಉದ್ದ ಐತಿ, ಅರವತ್ತೈದು ಫೂಟ್ ಅಗಲ ಐತಿ. ಇದ್ರಾಗ ಕೆಳಗಡೆ ಒಂದು ಗ್ರೌಂಡ್ ಫ್ಲೋರ್ನಾಗ ಇದು ಏನೋ ಕನ್ನ ಫಂಕ್ಷನ್ ಹಾಲು, ಅದ್ರ ಮೇಲೆ ಇದು ಫಸ್ಟ್ ಊಟದ ಹಾಲು, ಅದ್ರ ಮ್ಯಾಗ ಫಂಕ್ಷನ್ ಹಾಲು, ಅದ್ರ ಮ್ಯಾಗ ಸುಮಾರು ಹತ್ತು ರೂಮು. ಇದು ಸುಮಾರು ಒಂದು ನಾಲ್ಕು ಕೋಟಿ ರೂಪಾಯಿ ಪ್ರಾಜೆಕ್ಟ್. ಇದು ಶೀಘ್ರವಾಗಿ ಇದನ್ನ ನಮ್ಮ ಏನ ನಮ್ಮ ಜಿ ಎಸ್ ಪಾಟೀಲ್ ಸಾಹೇಬರು ಈ ಉಳಿದ ಈ ಒಂದು ಮೂರು ವರ್ಷದ ಅವಧಿಯಾಗ ನೀವು ಮುಗಿಸ್ಕೊಡ್ಬೇಕು ಅಂತಂದು ನಾವೆಲ್ಲರೂ ನಿಮ್ಮ್ಯಾಗ ಡಿಪೆಂಡ್ ಆಗಿಬಿಟ್ಟಿವಿ. ಯತೀಂದ್ರ ಸಾಹೇಬ್ರ ನಿಮ್ಮ್ಯಾಗ ಡಿಪೆಂಡ್ ಆಗಿಬಿಟ್ಟಿವಿ. ದಯವಿಟ್ಟು ನಾವು ಇದನ್ನ ಜಾಗ ತಗೊಳಕ ನಾವು ಸ್ವಂತ ಎಲ್ಲರೂ ಕೂಡಿ ನಮ್ಮ ಹಾಲು ಮತ್ತು ಮಹಾಸಭಾದವರು ಅಷ್ಟಂತಲ್ಲ, ನಮ್ಮ ಇವರು ಮುಸಲ್ಮಾನ್ ಸಮಾಜದವ್ರು ನಿಮ್ಗೆ ಹಂಗ ಒಂದು ಉದಾಹರಣೆ ಹೇಳ್ತೀವಿ. ನಮ್ಮ ನಬಿ ಸಾಬ್ ಕಿಲ್ಲೂರವ್ರು ಹತ್ತು ಸಾವಿರ ನಾವು ಕೇಳಿಲ್ಲ, ಅವರ ಕೊಟ್ಬಿಟ್ರು. ರಾಜಾ ಬಕ್ಷಿ ಬೆಟಗೇರವ್ರು ಹತ್ತು ಸಾವಿರ ಕೊಟ್ರು. ನಮ್ಮ ಮಲ್ಲಿಕಾರ್ಜುನ್ ಕೊಡ್ಲಿ ಅಂತಂದು ಮುರುಡಿಯವರು ಆ, ವಾಲ್ಮೀಕಿ ಸಮಾಜದವರು ಅವ್ರು ಕೊಟ್ರು. ನಮ್ಮ ಡಾಕ್ಟರ್ ಬಸವರಾಜ್ ಭೇಟಿ ಅವರು, ನಾವು ಕೇಳೇ ಇಲ್ಲ, ಏ ನಮ್ದು ತಗೊಳ್ರಿ ಅಂತಂದು. ಇದ್ರಾಗ ಕೇವಲ ಇದು ಹಾಲು ಮತದ ಹಾಲು ಮತದವರು ಅಷ್ಟೇ ಕನಕ ಭವನ ಅಂತಲ್ಲ, ಹೆಂಗ ಕನಕದಾಸರು ಎಲ್ಲಾ ಸಮಾಜಕ್ಕೆ ಸೀಮಿತ ಆಗ್ಯಾರ, ಅದೇ ರೀತಿ ಈ ಕನಕ ಭವನ ಕೂಡ ಕೇವಲ ಹಾಲು ಮತದ ಅಥವಾ ಕುರುಬರ ಸಂಘದ ಕುರುಬರದಂತ ದಯವಿಟ್ಟು ತಿಳ್ಕೊಳಕ್ ಹೋಗ್ಬಿಡ್ರಿ. ಇದಕ್ಕೆ ಆಲ್ರೆಡಿ ಎಲ್ಲಾ ಸಮಾಜದವರು ದುಡ್ಡು ಹಾಕ್ಯಾರ. ಇದಕ್ಕೆ ಬರೇ ಸ- ಸರ್ಕಾರ ದುಡ್ಡು ಐತಿ, ಕುರುಬರ ದುಡ್ಡು ಐತಿ, ರೆಡ್ಡ್ಯಾರದ ದುಡ್ಡು ದುಡ್ಡು ಐತಿ, ತಳವಾರದು ವಾಲ್ಮೀಕಿ ಸಮಾಜದ ದುಡ್ಡು ಐತಿ, ಎಸ್ ಸಿ ಸಮಾಜದವ್ರದ್ದು, ಮುಸಲ್ಮಾನರು ಎಲ್ಲರೂ ದುಡ್ಡು ಕೊಟ್ಟಾರ. ಇದಕ್ಕೆ ನಾವು ಕೇಳಿಲ್ಲ, ಏ ನಮ್ದೊಂದು ತಗೊಳ್ರಿ ಹತ್ತು ಸಾವಿರ. ಆಮೇಲೆ ನಮ್ಮ ಇವರು ಕವಿತಾ ಉಳ್ಳಾಗಡ್ಡಿ ಅವರು ಪುರಸಭಾ ಅಧ್ಯಕ್ಷರಿದ್ದರು. ಆ ಸಮಯದಲ್ಲಿ ಇದು ಒಂದು ನಮ್ದು ಹತ್ತು ಗುಂಟೆ ಜಾಗ ಸ್ಯಾಂಕ್ಷನ್ ಆತು. ಅವರು ಈ ಜಾಗನ ಕುರುಬರ ಸಂಘಕ್ಕೆ ರೆಕಮೆಂಡ್ ಮಾಡೋದ್ರ ಜೊತೆ ಜೊತೆಗೆ ಐವತ್ತೊಂದು ಸಾವಿರ ರೂಪಾಯಿ ನಾವು ಕೇಳಿಲ್ಲ ಅವ್ರಿಗೆ. ನಮ್ಮ ಅಂದಪ್ಪ ಅವರು ಪತಿದೇವರು ಅಂದಪ್ಪ ಸಿದ್ದಪ್ಪ ಉಳ್ಳಾಗಡ್ಡಿ ಅವರು ಐವತ್ತೊಂದು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ಈ ಸಮಯದಲ್ಲಿ ಅವ್ರನ್ನೂ ನೆನಬೇಕಾಗತ್ತ. ಒಟ್ಟಾರೆಯಾಗಿ ಹೇಳ್ಬೇಕಂದ್ರ ಒಟ್ಟಾರೆಯಾಗಿ ಹೇಳ್ಬೇಕಂದ್ರ ಈ ಇದನ್ನ ಮೂರು ವರ್ಷದಾಗ ನಾನು ಪದೇ ಪದೇ ಹೇಳಕ್ ಇಷ್ಟಪಡ್ತೀನಿ. ದಯವಿಟ್ಟು ಯತೀಂದ್ರ ಸಾಹೇಬ್ರೆ, ಜಿ ಎಸ್ ಪಾಟೀಲ್ ಸಾಹೇಬ್ರೆ, ಅದೇ ರೀತಿ ಚಂದ್ರು ಲಮಾಣಿ ಸಾಹೇಬ್ರೆ, ನಿಮ್ಯಾಗ ಆ, ಬಹಳ ಡಿಪೆಂಡ್ ಆಗೇವಿ. ಅದೇ ರೀತಿ ನಾವು ಸಗ್ನೂರ್ ಸಾಹೇಬ್ರನ್ನು ಕೇಳಿದೀವಿ, ಅವರು ಸಹಾಯ ಮಾಡ್ತೀನಿ ಅಂದಾರ. ಸಲೀಂ ಅಹಮದ್ ಸಾಹೇಬ್ರು ಕೇಳಿದ್ವಿ, ಅವರು ಸಹಾಯ ಮಾಡ್ತೀನಿ ಅಂದಾರ. ಆಮೇಲೆ ಪ್ರದೀಪ್ ಶೆಟ್ಟರ್ ಸಾಹೇಬ್ರು ಕೇಳಿದ್ವಿ, ಅವರು ಸಹಾಯ ಮಾಡ್ತೀನಿ ಅಂದಾರ. ಎಲ್ಲರನ್ನೂ ಭೇಟಿಯಾಗಿದ್ವಿ. ನೀವು ಪ್ರಾರಂಭ ಮಾಡ್ರಿ, ನಿಮ್ಗೆ ನೀವು ಪ್ರಾರಂಭ ಮಾಡ್ರಿ, ಎಲ್ಲಾ ರೀತಿಯಿಂದ ನಾವು ಸಹಾಯ ಸಹಕಾರ ಕೊಡ್ತೀವಿ ಅಂತಂದು ನಮ್ಗೆ ಆಶ್ವಾಸನೆ ಕೊಟ್ಟಾರ. ಮುಂದಿನ ದಿನಮಾನದಲ್ಲಿ ಎರಡು ಮೂರು ವರ್ಷದಲ್ಲಿ ಇದಕ್ಕ ಇದ್ರ ಉದ್ಘಾಟನೆ ನಿಮ್ಮ ನಿಮ್ಮ ಕೈಯಿಂದಲೇ ಮಾಡಿಸ್ತೀವಿ ಅಂತಂದು ಈ ಸಂದರ್ಭದಾಗ ಹೇಳಿ ನಾನು ಎರಡು ಮಾತುಗಳು ಮುಗಿಸ್ತೀನಿ.
ಹನಿ ಹನಿ ಗೂಡಿದರೆ ಈ ಒಂದು ಕನಕ ಭವನ ನಿರ್ಮಾಣ ಆಗಲಿಕ್ಕೆ ಎಲ್ಲ ಸಮಾಜದವರು ಕೂಡ ಒಂದು ಸಹಕಾರವನ್ನು ಕೊಟ್ಟಿದ್ದಾರೆ. ಅಂತಹ ಸಹಕಾರವನ್ನು ನೀಡಿದಂತಹ ಡಿ ಡಿ ಮೋರಾಳ್ ಅವರಿಗೆ ಧನ್ಯವಾದಗಳು ಅರ್ಪಿಸ್ತಾ ಈ ಒಂದು ಕನಕ.